ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಶ್ರೀ ಅಶೋಕ್ ರಾವುತ್ರವರು ತಮ್ಮ ವಿಡಿಯೋದಲ್ಲಿ ಕರೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿನಲ್ಲಿ ಒಂದು ಸಮಾವೇಶ ನಡೆಸೋಣ, ಎಲ್ಲ ಇ ಪಿ ಎಸ್ ನಿವೃತ್ತರು ಭಾಗವಹಿಸಿರ್ತಕ್ಕಂತಹ ಒಂದು ಕರೆ ನೀಡಿದ್ದಾರೆ. ಇಪ್ಪತ್ತೇಳನೇ ತಾರೀಕು ಇದೇ ತಿಂಗಳು ಹುಬ್ಬಳ್ಳಿನಲ್ಲಿ ಒಂದು ಸಮಾವೇಶ ಇದೆ. ಅವತ್ತು ಸೋಮವಾರ ಬರುತ್ತೆ, ಇಪ್ಪತ್ತೇಳನೇ ತಾರೀಕು. ಭಾನುವಾರ ಭಾನುವಾರ ಇಪ್ಪತ್ತೇಳನೇ ತಾರೀಕು ಬರುತ್ತೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಇಪ್ಪತ್ತೇಳನೇ ತಾರೀಕು ಎಲ್ಲರೂ ಕೂಡ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಬೇಕು ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ತೀನಿ. ಎರಡನೇದಾಗಿ, ಆಗಸ್ಟ್ ನಾಲ್ಕು ಮತ್ತು ಐದನೇ ತಾರೀಕು ನವದೆಹಲಿನಲ್ಲಿ ಒಂದು ಇ ಪಿ ಎಸ್ ನಿವೃತ್ತರ ಒಂದು ಆ, ಮುಷ್ಕರ ಇದೆ. ಶಾಂತಿಯುತವಾಗಿ ಧರಣಿ ಕೂತ್ಕೊಳ್ತಕ್ಕಂತ ಒಂದು ಆ, ಪ್ರತಿಭಟನಾ ಕಾರ್ಯಕ್ರಮ ಇದೆ. ಎಲ್ಲರೂ, ಎಲ್ಲಾ ದೇಶಾದ್ಯಂತ ಇರ್ತಕ್ಕಂಥ ಎಲ್ಲಾ ನಿವೃತ್ತರು ಭಾಗವಹಿಸಬೇಕು ಅಂತ ಹೇಳಿ ಶ್ರೀ ಅಶೋಕ್ ರಾವುತ್ ರವರು ಕರೆ ಕೊಟ್ಟಿದ್ದಾರೆ. ಈ ಒಂದು ಅವರ ಒಂದು ಕರೆಗೆ ಓಗೊಟ್ಟು ದಯವಿಟ್ಟು ಎಲ್ಲರೂ ಕೂಡ ಈ ಕೂಡಲೇ ರೈಲ್ವೆ ಟಿಕೆಟ್ಗಳನ್ನ ಮುಂಗಡ ಕಾಯ್ದಿರಿಸಿಕೊಂಡು ಹೋಗಿ ಬರ್ಲಿಕ್ಕೆ ಅವಕಾಶ ಇದೆ. ತಾವೆಲ್ಲರೂ ಕೂಡ ಈಗಲೇ ಕಾರ್ಯಪ್ರವೃತ್ತರಾಗಿ ಒಂದು ಇದನ್ನ ಈ ಕಾರ್ಯಕ್ರಮದಲ್ಲಿ ಒಂದು ಮುಷ್ಕರದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದನ್ನ ನಾನು ಈ ಸಭೆಯಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಹೋಗಿ ಬಂದು ಮಾಡ್ಲಿಕ್ಕೆ ಯಾವ ರೀತಿ ವ್ಯವಸ್ಥೆ ಇದೆ ಅನ್ನೋದ್ರ ಬಗ್ಗೆ ತಮಗೆಲ್ಲ ಅನುಮಾನ ಇದೆ. ಆದ್ರೆ ಅಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತಕ್ಕಂಥ ಅಂಶಗಳನ್ನು ಕೂಡ ಶ್ರೀ ಅಶೋಕ್ ರಾವತ್ ಹೇಳಿದ್ದಾರೆ. ಜೊತೆಗೆ ಈ ನಮ್ಮ ಒಂದು ರೈಲ್ವೆ ಬುಕಿಂಗ್ ಏನಿದೆ, ಅದು ಖರ್ಚು ಮಾತ್ರ ನಮ್ಮ ಮೇಲೆ ಇರುತ್ತೆ. ಮತ್ತೆ ಬಾಕಿಯಲ್ಲಿ ಅಕಾಮಿಡೇಷನ್ ಮತ್ತೆ ಊಟದ ಬಗ್ಗೆ ಅಷ್ಟೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂತ ಅಗತ್ಯ ಇಲ್ಲ. ಎಲ್ಲಾ ರೀತಿಯಾದ ವ್ಯವಸ್ಥೆ ಮಾಡ್ತೀವಿ ಅಂತಕ್ಕಂಥದನ್ನ ಅವರ ನಮ್ಮ ಎನ್ ಎ ಸಿ ಕಾರ್ಯಕಾರಿ ಸಮಿತಿ ಸದಸ್ಯರು ಕೂಡ ಹೇಳಿದ್ದಾರೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ತಾವೆಲ್ಲರೂ ಕೂಡ ಆ, ಅವಕಾಶ ಮಾಡಿಕೊಂಡು ಈ ಒಂದು ಕಾ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಸ್ನೇಹಿತರೆ, ಮುಖ್ಯವಾಗಿ ಇನ್ನೊಂದು ಅಂಶ ಹೇಳ್ಬೇಕು ಅಂತ ಅಂದ್ರೆ, ಈ ಹೈಯರ್ ಪೆನ್ಷನ್ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ಆದ್ರೆ ಕನಿಷ್ಠ ಪಿಂಚಣಿಗೆ ಸಂಬಂಧಿಸಿದಂತೆ ಏನು ಏಳುವರೆ ಸಾವಿರ ರೂಪಾಯಿ ಏನಿದೆ, ಈ ಒಂದು ಈ ಅಧಿವೇಶನ ಮತ್ತೆ ಈ ಒಂದು ಆ, ಆ, ಸ- ಸ- ಸಂಪುಟ ಸಭೆಯಲ್ಲಿ ಇದನ್ನ ತಗೊಳ್ಳೋ ಸಾಧ್ಯತೆ ಇದೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ತಾವೆಲ್ಲರೂ ಕೂಡ ಈ ಒಂದು ಎರಡು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಜೊತೆಗೆ ನಮ್ಮ ಹೋರಾಟ ಏನಿದೆ, ಇದು ನಿರಂತರವಾಗಿ ನಡೀತಾ ಇರುತ್ತೆ. ಈ ಹೋರಾಟದಲ್ಲಿ ತಾವು ಇಷ್ಟೊಂದು ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಾ, ಮತ್ತೆ ನನಗೂ ಕೂಡ ಸಾಕಷ್ಟು ವಿಷಯಗಳನ್ನ ಹೇಳಲಿಕ್ಕೆ ತಾವು ಅವಕಾಶ ನೀಡಿದ್ದೀರಾ. ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.